ವೀಕ್ಷಕರೇ ನಮಸ್ಕಾರ. suryadeva ಪಥ ಬದಲಿಸಿದ್ದಾನೆ. ಉತ್ತರಾಯಣದ ಕಡೆಗೆ ಸಾಗುತ್ತಿರುವ ಈ ಶುಭ ಕಾಲದಲ್ಲಿ ಪ್ರತಿಯೊಂದು ರಾಶಿಯವರ ಜೀವನದಲ್ಲಿ ಮಹತ್ವದ ಬದಲಾವಣೆಗಳು ಕಂಡು ಬರ್ತಾ ಇದ್ದಾವೆ. ಯಾಕಂದ್ರೆ ಸೂರ್ಯನು ಕೇವಲ ಗ್ರಹವಲ್ಲ, ಜಗತ್ತಿಗೆ ಬೆಳಕು ನೀಡುವ ಸಾಕ್ಷಾತ್ ದೇವತೆ. ಸೂರ್ಯನು ತನ್ನ ದಿಕ್ಕನ್ನು ಬದಲಿಸಿ ಉತ್ತರಾಯಣದ ಕಡೆಗೆ ಸಾಗುವ ಪವಿತ್ರ ದಿನವೇ ರಥಸಪ್ತಮಿ. ಈ ಶುಭ ದಿನದಂದು ಸೂರ್ಯನ ರಥವು ಉತ್ತರಕ್ಕೆ ತಿರುಗುತ್ತಿದ್ದಂತೆ ನಮ್ಮೆಲ್ಲರ ಜೀವನದ ಕರ್ಮಚಕ್ರವೂ ಕೂಡ ಬದಲಾಗಲಿದೆ. ಈ ರಥಸಪ್ತಮಿಯ ನಂತರ ನಿಮ್ಮ ರಾಶಿಯ ಮೇಲೆ ಸೂರ್ಯನ ಪ್ರಭಾವ ಹೇಗಿರಲಿದೆ, ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರಲಿವೆ ತಿಳಿಯೋದಕ್ಕೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ನೋಡೋಕ್ಕೂ ಮುನ್ನ ನೀವಿನ್ನು ನಮ್ಮ Dangura Karnataka ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯನು ಆತ್ಮದ ಕಾರಕ. ರಥಸಪ್ತಮಿಯ ನಂತರ ಸೂರ್ಯನ ಕಿರಣಗಳು ಹೆಚ್ಚು ಪ್ರಖರವಾಗ್ತಾ ಇದ್ದಂತೆ ಮನುಷ್ಯನ ಆತ್ಮವಿಶ್ವಾಸ ಮತ್ತು ಆರೋಗ್ಯ ವೃದ್ಧಿಯಾಗುತ್ತೆ. ವಿಶೇಷವಾಗಿ ಈ ದಿನ ಸೂರ್ಯನಿಗೆ ಅರ್ಘ್ಯ ನೀಡುವುದರಿಂದ ಮತ್ತು ಆದಿತ್ಯ ಹೃದಯ ಪಠಿಸುವುದರಿಂದ ಹಳೆಯ ಕಾಯಿಲೆಗಳು ದೂರವಾಗಿ ಜೀವನದಲ್ಲಿ ಹೊಸ ಚೈತನ್ಯ ಮೂಡುತ್ತೆ. ರಥಸಪ್ತಮಿಯ ನಂತರ ದ್ವಾದಶ ರಾಶಿಗಳ ವಿಸ್ತೃತ ಫಲಾಫಲಗಳು ಹೀಗಿವೆ ನೋಡಿ. ಮೊದಲಿಗೆ ಮೇಷರಾಶಿ. ವೃತ್ತಿ ವಿಚಾರದಲ್ಲಿ ನೋಡೋದಾದರೆ ಸೂರ್ಯನು ನಿಮ್ಮ 10ನೇ ಮನೆಯ ಮೇಲೆ ಪ್ರಭಾವ ಬೀರೋದ್ರಿಂದ ಕೆಲಸದಲ್ಲಿ ಬಡ್ತಿ ಅಂದರೆ ಪ್ರಮೋಷನ್ ಸಿಗುವ ಸಾಧ್ಯತೆ ದಟ್ಟವಾಗಿದೆ. ಆರ್ಥಿಕವಾಗಿ ನೋಡೋದಾದರೆ ಹೊಸ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗ್ತವೆ. ಸರ್ಕಾರಿ ಕೆಲಸಗಳಿಂದ ಲಾಭ ಆಗ್ತವೆ. ಎಚ್ಚರಿಕೆ ವಹಿಸಬೇಕಾದ ವಿಚಾರ ಅಂದರೆ ಅತಿಯಾದ ಆತ್ಮವಿಶ್ವಾಸದಿಂದ ಸಹೋದ್ಯೋಗಿಗಳ ಜೊತೆ ಘರ್ಷಣೆ ಮಾಡಿಕೊಳ್ಳಬಾರದು. ಇನ್ನು ವೃಷಭ ರಾಶಿ. 9ನೇ ಮನೆಯಲ್ಲಿ ಸೂರ್ಯನ ಸಂಚಾರ ಇರೋದ್ರಿಂದ ನಿಂತು ಹೋಗಿದ್ದ ಕೆಲಸಗಳು ಪುನಃ ಆರಂಭವಾಗುವುದು ಇದು ಒಂದು ರೀತಿ ಭಾಗ್ಯದ ಬಾಗಿಲು ತೆರೆದಂತೆ. ಅದೃಷ್ಟ ನಿಮ್ಮ ಪರ ಇರಲಿದೆ. ಧರ್ಮದ ವಿಚಾರವಾಗಿ ತಂದೆಯ ಕಡೆಯಿಂದ ಆಸ್ತಿ ಅಥವಾ ಸಹಾಯ ಸಿಗುತ್ತೆ. ದೂರದ ಪ್ರಯಾಣಗಳು ಅತ್ಯಂತ ಲಾಭದಾಯಕವಾಗಿರುತ್ತವೆ. ಎಚ್ಚರಿಕೆ ವಹಿಸಬೇಕಾದ ವಿಷಯ ಅಂದರೆ ಪ್ರಯಾಣದ ಸಮಯದಲ್ಲಿ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ಇಟ್ಕೋಬೇಕು. ಮಿಥುನ ರಾಶಿ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಗಂಭೀರವಾದ ಎಚ್ಚರಿಕೆಯನ್ನು ವಹಿಸಬೇಕು. ಯಾಕಂದರೆ ಅಷ್ಟಮ ಮನೆಯ ಸೂರ್ಯನಿಂದಾಗಿ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಕಣ್ಣಿನ ಸಮಸ್ಯೆ ಅಥವಾ ಉಷ್ಣಬಾಧೆಯ ಬಗ್ಗೆ ಎಚ್ಚರವಿರಬೇಕು. ವ್ಯಾವಹಾರಿಕವಾಗಿ ಹಠಾತ್ ಆರ್ಥಿಕ ನಷ್ಟ ಸಂಭವಿಸಬಹುದು. ಹಾಗಾಗಿ ಹಣ ಹೂಡುವ ಮೊದಲು ಸ್ವಲ್ಪ ಯೋಚನೆ ಮಾಡಿ. ಇದಕ್ಕೆ ಪರಿಹಾರ ಕೂಡ ಇದೆ. ಆದಿತ್ಯ ಹೃದಯಂ ಪಠಣ ಮಾಡೋದು ಈ ರಾಶಿಯವರಿಗೆ ಅತ್ಯಂತ ಉತ್ತಮ ಪರಿಹಾರ. ಇನ್ನು ಕಟಕ ರಾಶಿ. 7ನೇ ಮನೆಯಲ್ಲಿ ಸೂರ್ಯ ಇರೋದ್ರಿಂದ ಸಂಗಾತಿಯ ಜೊತೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರಬಹುದು. ಆದರೆ ಅವರ ಪ್ರಗತಿಗೆ ಈ ಕಾಲ ಪೂರಕವಾಗಿದೆ. ಇನ್ನು ವ್ಯಾವಹಾರಿಕವಾಗಿ ನೋಡೋದಾದರೆ ಪಾಲುದಾರಿಕೆ ವ್ಯವಹಾರದಲ್ಲಿ ಪಾರದರ್ಶಕತೆ ಇರಲಿ. ಹೊಸ ಒಪ್ಪಂದಗಳಿಗೆ ಸಹಿ ಹಾಕೋದು ಇದು ಒಳ್ಳೆಯ ಸಮಯ. ಇನ್ನು ಸಿಂಹರಾಶಿ. 6ನೇ ಮನೆಯ ಸೂರ್ಯ ನಿಮಗೆ ಶತ್ರುಹಂತಕ ಯೋಗವನ್ನು ನೀಡ್ತಾ ಇದ್ದಾನೆ. ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ನಿಮಗೆ ಜಯ ಸಿಗುತ್ತೆ. ಆರೋಗ್ಯದ ವಿಚಾರಗಳಲ್ಲಿ ದೀರ್ಘಕಾಲದ ಕಾಯಿಲೆಗಳಿಂದ ಮುಕ್ತಿ ಸಿಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋರಿಗೆ ಸುವರ್ಣಾವಕಾಶ. ಇನ್ನು ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಭಾವ ಅಂದರೆ ನಿಮ್ಮ ಇನ್ಫ್ಲೂಯೆನ್ಸ್ ಸ್ವಲ್ಪ ಜಾಸ್ತಿನೇ ಹೆಚ್ಚಾಗುತ್ತೆ. ಇದು ಈ ಸಂದರ್ಭದಲ್ಲಿ ಸಿಂಹರಾಶಿಯವರಿಗೆ ಸಿಗ್ತಾ ಇರುವಂಥ ಫಲ, ರಥಸಪ್ತಮಿಯ ಫಲ ಅಂದ್ರೂ ಕೂಡ ತಪ್ಪಾಗಲ್ಲ.
ಇನ್ನು ಕನ್ಯಾ ರಾಶಿ. ಕ್ರಿಯೇಟಿವ್ ಫೀಲ್ಡಲ್ಲಿ ಯಾರಿರ್ತಾರಲ್ಲ ಅಂತಹವರಿಗೆ ಐದನೇ ಮನೆಯ ಸೂರ್ಯನಿಂದಾಗಿ ಬುದ್ಧಿಶಕ್ತಿ ಮತ್ತಷ್ಟು ಕ್ರಿಯೇಟಿವ್ ಆಗಿ ಅಂದರೆ ಚುರುಕಾಗುತ್ತೆ. ಕಲೆ ಸಾಹಿತ್ಯದಲ್ಲಿರೋರಿಗೆ ಮನ್ನಣೆ ಸಿಗುತ್ತೆ. ಸಂತಾನದ ವಿಚಾರದಲ್ಲಿ ಯೋಚನೆ ಮಾಡ್ತಾ ಇರೋರಿಗೆ ಮಕ್ಕಳ ಪ್ರಗತಿಯಿಂದ ಮನಸ್ಸಿಗೆ ಸಂತೋಷ ಆಗುತ್ತೆ. ಅವರ ವೈವಾಹಿಕ ಅಥವಾ ಪ್ರೇಮ ಜೀವನದಲ್ಲಿ ಗೊಂದಲಗಳಿದ್ದರೆ ಅದನ್ನು ಸರಿಯಾಗುವಂತಹ ಒಂದು ಪರಿಸ್ಥಿತಿಗೂ ಕೂಡ ಈ ಒಂದು ರಥಸಪ್ತಮಿಯ ನಂತರ ಅವಕಾಶಗಳು ಸಿಗುತ್ತೆ. ಇನ್ನು ಅತ್ಯಂತ ಎಚ್ಚರಿಕೆ ವಹಿಸಬೇಕಾದ ವಿಷಯ ಅಂತಂದರೆ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವಾಗ ಅತ್ಯಂತ ಜಾಗರೂಕರಾಗಿರಬೇಕು ಕನ್ಯಾ ರಾಶಿಯವರು. ಇನ್ನು ತುಲಾ ರಾಶಿ. ಆಸ್ತಿ ವಿಚಾರದಲ್ಲಿ ಅಂದರೆ ನಾಲ್ಕನೇ ಮನೆಯ ಸೂರ್ಯನು ಮನೆ ಅಥವಾ ವಾಹನ ಯೋಗವನ್ನು ನೀಡ್ತಾನೆ. ಕುಟುಂಬದಲ್ಲಿ ಶುಭ ಕಾರ್ಯಗಳು ನಡೀತಾವೆ. ಉದ್ಯೋಗದ ವಿಚಾರಕ್ಕೆ ಬಂದರೆ ಕೆಲಸದ ಸ್ಥಳದಲ್ಲಿ ಹೆಚ್ಚಿನ ಜವಾಬ್ದಾರಿಗಳು ಹೆಗಲೇರ್ತಾವೆ. ಅಧಿಕಾರ ವರ್ಗದವರಿಂದ ಸಹಕಾರ ಕೂಡ ಸಿಗುತ್ತೆ. ಎಚ್ಚರಿಕೆ ವಹಿಸಬೇಕಾದ ವಿಚಾರ, ನಿಮ್ಮ ತಾಯಿ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಕೊಡಿ ತುಲಾರಾಶಿಯವರು. ಇನ್ನು ವೃಶ್ಚಿಕ ರಾಶಿ. ಮೂರನೇ ಮನೆಯ ಸೂರ್ಯ ನಿಮ್ಮ ಆತ್ಮಬಲವನ್ನು ಇಮ್ಮಡಿಗೊಳಿಸ್ತಾನೆ, ಅಂದರೆ ಹೆಚ್ಚು ಮಾಡ್ತಾನೆ. ಸಣ್ಣ ಸಣ್ಣ ಪ್ರವಾಸಗಳು ಕೂಡ ಬಹಳಷ್ಟು ಲಾಭವನ್ನು ತರುತ್ತವೆ. ಇನ್ನು ಬರವಣಿಗೆ, ಮಾಧ್ಯಮ ಮತ್ತು ಮಾರ್ಕೆಟಿಂಗ್ ಕ್ಷೇತ್ರದಲ್ಲಿರೋರಿಗೆ ಅನಿರೀಕ್ಷಿತವಾದಂತಹ ಸಕ್ಸಸ್ ಸಿಗುತ್ತೆ. ಒಡಹುಟ್ಟಿದವರೊಂದಿಗೆ ಇದ್ದ ಮನಸ್ತಾಪಗಳು ಕೂಡ ದೂರ ಆಗೋದು ಈ ಸಲದ ಫಲಾಫಲ. ಇನ್ನು ಧನುಷು ರಾಶಿ. ಎರಡನೇ ಮನೆಯ ಸೂರ್ಯನು ಆರ್ಥಿಕ ಲಾಭವನ್ನು ತರ್ತಾನೆ. ಕುಟುಂಬದ ಹಿರಿಯರಿಂದ ಆರ್ಥಿಕ ಸಹಾಯ ಸಿಗುತ್ತೆ. ನಿಮ್ಮ ಮಾತಿನ ಪ್ರಭಾವದಿಂದ ಅತ್ಯಂತ ಕಠಿಣ ಅಂದರೆ ಕಷ್ಟಕಾರಕ ಪರಿಸ್ಥಿತಿಗಳು ಕೂಡ ನಿಭಾಯಿಸುವಂಥ ಒಂದು ಆತ್ಮವಿಶ್ವಾಸವನ್ನು ಮೂಡಿಸ್ಕೊಳ್ತೀರಾ. ಎಚ್ಚರಿಕೆ ವಹಿಸಬೇಕಾದ ವಿಚಾರ, ಆಹಾರ ಪದ್ಧತಿಯಲ್ಲಿ ಶಿಸ್ತಿರಬೇಕು. ಮುಖ ಅಥವಾ ಹಲ್ಲಿನ ಸಮಸ್ಯೆ ಕಾಣಿಸ್ಕೊಳ್ಬಹುದು. ಇನ್ನು ಮಕರ ರಾಶಿ. ಸೂರ್ಯ ನಿಮ್ಮ ರಾಶಿಯಲ್ಲೇ ಸಂಚರಿಸೋದ್ರಿಂದ ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗುತ್ತೆ. ನಿಮ್ಮ ವ್ಯಕ್ತಿತ್ವಕ್ಕೊಂದು ಶೋಭೆ ಬರುತ್ತೆ. ಆಡಳಿತಾತ್ಮಕ ಕೆಲಸಗಳಲ್ಲಿ ಸಕ್ಸಸ್ ಸಿಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರಬೇಕು, ಯಾಕಂದರೆ ಉಷ್ಣಾಂಶ ಹೆಚ್ಚಾಗೋದ್ರಿಂದ ಸಣ್ಣ ಪುಟ್ಟ ತಲೆನೋವು ಕೂಡ ಬರಬಹುದು. ನೀರಿನಂಶ ಇರೋ ಆಹಾರವನ್ನು ಹೆಚ್ಚು ಸೇವನೆ ಮಾಡಬೇಕು. ಈ ಕಾಲ ನಿಮ್ಮನ್ನು ಒಬ್ಬ ನಾಯಕನನ್ನಾಗಿ ರೂಪಿಸುತ್ತೆ ಅನ್ನೋದು ಈ ರಥಸಪ್ತಮಿಯ ನಂತರ ಸಿಗ್ತಾ ಇರುವಂಥ ಫಲಾಫಲ ಮಕರ ರಾಶಿಯವರಿಗೆ. ಇನ್ನು ಕುಂಭರಾಶಿ. 12ನೇ ಮನೆಯ ಸೂರ್ಯನಿಂದಾಗಿ ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು. ದೂರದ ದೇಶಕ್ಕೆ ಹೋಗುವ ಪ್ರಯತ್ನಗಳು ಸಕ್ಸಸ್ ಆಗ್ತವೆ. ಆಧ್ಯಾತ್ಮಿಕವಾಗಿ ಒಂಟಿಯಾಗಿರೋದಕ್ಕೆ ಬಯಸ್ತೀರಿ ಮತ್ತು ಆಧ್ಯಾತ್ಮಿಕ ಚಿಂತನೆಗಳು ಸ್ವಲ್ಪ ತುಸು ಹೆಚ್ಚಾಗ್ತವೆ ಈ ಸಮಯದಲ್ಲಿ. ಎಚ್ಚರಿಕೆ ವಹಿಸಬೇಕಾದ ವಿಚಾರ, ಕೋರ್ಟ್ ಕೇಸ್ಗಳಿಂದ ದೂರ ಇರಿ ಮತ್ತು ಹಣದ ವ್ಯವಹಾರದಲ್ಲಿ ಯಾರನ್ನೂ ಕೂಡ ನಂಬಬೇಡಿ ಸುಲಭವಾಗಿ. ಇನ್ನು ಕೊನೆಯದಾಗಿ ಮೀನರಾಶಿ. 11ನೇ ಮನೆಯ ಸೂರ್ಯನು ನಿಮ್ಮ ಎಲ್ಲ ಆಸೆಗಳನ್ನು ಪೂರೈಸ್ತಾನೆ. ದೊಡ್ಡ ಮಟ್ಟದ ಹಣಕಾಸಿನ ಲಾಭ ನಿಮಗೆ ಸಿಗುತ್ತೆ. ಪ್ರಭಾವಿ ವ್ಯಕ್ತಿಗಳ ಪರಿಚಯ ಆಗುತ್ತೆ, ಅಂದರೆ ಮಿತ್ರವರ್ಗ ದೊಡ್ಡದಾಗುತ್ತೆ. ಉದ್ಯೋಗದಲ್ಲಿ ಸಂಬಳ ಹೆಚ್ಚಳವಾಗುವ ಸಾಧ್ಯತೆ ಕೂಡ ಇರುತ್ತೆ. ನೀವು ಮಾಡಿದ ಹಳೆಯ ಪುಣ್ಯದ ಫಲ ಈಗ ನಿಮಗೆ ಸಿಗುವ ಕಾಲ ನೋಡಿ ರಥಸಪ್ತಮಿಯ ನಂತರ ಮೀನರಾಶಿಯವರಿಗೆ.
ವೀಕ್ಷಕರೇ, ಈ ಶುಭ ಫಲಗಳನ್ನು ಇನ್ನೂ ಹತ್ತಾರು ಪಟ್ಟು ಹೆಚ್ಚಿಸ್ಕೊಳ್ಬೇಕು ಅಂದರೆ ಕೆಲವು ಕೆಲಸಗಳನ್ನು ತಪ್ಪದೇ ಮಾಡಬೇಕು. ರಥಸಪ್ತಮಿಯ ದಿನ ಮಡಿಯನ್ನು ಉಟ್ಟು ಗೋಧಿ ಅಥವಾ ತಾಮ್ರದ ಪಾತ್ರೆಯನ್ನು ದಾನ ಮಾಡೋದು ಒಳಿತು. ಇಲ್ಲಿಂದ ಮುಂದೆ ಪ್ರತಿ ಭಾನುವಾರ ಆದಿತ್ಯ ಹೃದಯವನ್ನು ಪಠಣ ಮಾಡೋದು ಅತ್ಯಂತ ಉತ್ತಮ ಕೆಲಸ ಆಗುತ್ತೆ ನೋಡಿ. ಇನ್ನು ನೀವು ಯಾವುದೇ ರಾಶಿಯವರಿರಲಿ, ರಥಸಪ್ತಮಿಯ ಬಳಿಕ 7 ಭಾನುವಾರಗಳ ಕಾಲ ಸೂರ್ಯನಿಗೆ ಕೆಂಪು ಹೂಗಳಿಂದ ಪೂಜೆ ಮಾಡಿ ಅರ್ಘ್ಯವನ್ನು ಅರ್ಪಿಸಿ. ನಿಮ್ಮ ಬದುಕಿನ ಪಥ ಬದಲಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಬೆಳಕಿನ ಕಡೆಗೆ ಸಾಗುವ ಈ ಪಯಣ ನಿಮ್ಮೆಲ್ಲರ ಬದುಕಿನಲ್ಲಿ ಸುಖ ಸಂತೋಷವನ್ನು ತರಲಿ. ಈ ವಿಡಿಯೋ ನಿಮ್ಮ ಆತ್ಮೀಯರಿಗೆ ಶೇರ್ ಮಾಡಿ, ಅವರಿಗೂ ಕೂಡ ಸೂರ್ಯನ ಕೃಪೆ ಸಿಗುವಂತೆ ಮಾಡಿ. ಶುಭವಾಗಲಿ. ಓಂ ಸೂರ್ಯಾಯ ನಮಃ.